ಜೈ ಹಿಂದ್, ವಂದೇ ಮಾತರಂ. ಯಾರೆಲ್ಲ BSF ನಲ್ಲಿ 3588 ಟ್ರೇಡ್ಸ್ಮನ್ ಹುದ್ದೆಗಳಿಗೆ ಅಪ್ಲೈ ಮಾಡಿದ್ರಿ, ಅವ್ರಿಗೆಲ್ಲ ಫಿಸಿಕಲ್ಗೆ ಅಡ್ಮಿಟ್ ಕಾರ್ಡ್ನ ಬಿಟ್ಟಿದ್ರು, ನೀವೆಲ್ಲ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ. ಇನ್ನೇನು ಫಿಸಿಕಲ್ಗೆ 2-3 ದಿನ ಅಷ್ಟೇ ಬಾಕಿ ಇದೆ. ಇದೇ ತಿಂಗಳು 26ರಿಂದ ಜನವರಿ 25ರವರೆಗೆ ಫಿಸಿಕಲ್ಲು ಕೊಯಮತ್ತೂರು, ಅಂದ್ರೆ ತಮಿಳುನಾಡಿನ ಕೊಯಮತ್ತೂರು ಮತ್ತೆ ನಮ್ಮ ಬೆಂಗಳೂರಿನ ಯಲಹಂಕದ ಕ್ಯಾಂಪಿನಲ್ಲಿ ನಡೀತಾ ಇದೆ. ಸುಮಾರು ಕ್ಯಾಂಡಿಡೇಟ್ಗಳು ನನಗೆ ಮೆಸೇಜ್ ಮಾಡ್ತಾ ಇದ್ದೀರಾ, ಕಮೆಂಟ್ಗಳನ್ನ ಮಾಡ್ತಾ ಇದ್ದೀರಾ, ಸರ್ ರೋಡಲ್ಲಿ ಮಾಡ್ತಾರಾ ಇಲ್ಲ ಗ್ರೌಂಡ್ ಅಲ್ಲಿ ಮಾಡ್ತಾರಾ, ಕನ್ಫ್ಯೂಸ್ ಆಗ್ತದೆ, ದಯವಿಟ್ಟು ತಿಳಿಸಿ ಅಂತ ಸುಮಾರು ಕಮೆಂಟ್ಗಳನ್ನ ಮಾಡ್ತಾ ಇದ್ದೀರಾ. ಮತ್ತೆ ಡಾಕ್ಯುಮೆಂಟ್, ಒರಿಜಿನಲ್ ಡಾಕ್ಯುಮೆಂಟ್ ಏನೇನು ತಗೊಂಡೋಗ್ಬೇಕು ಅಂತ ಒಂದು ವಿಡಿಯೋನ ಮಾಡಿ ಅಂತ ತುಂಬಾ ಕಮೆಂಟ್ಸ್ಗಳು ಬರ್ತಾ ಇತ್ತು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ BSF ನ PET PST ಬಗ್ಗೆ ಮತ್ತೆ ಒರಿಜಿನಲ್ ಡಾಕ್ಯುಮೆಂಟ್ ಏನೇನು ತಗೊಂಡೋಗ್ಬೇಕು, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರಾ, ಬರೀ ಫಿಸಿಕಲ್ ಮಾತ್ರ ಇರುತ್ತಾ, ಮತ್ತೆ ರನ್ನಿಂಗ್ ನ ಗ್ರೌಂಡ್ ಅಲ್ಲಿ ಮಾಡ್ತಾರಾ ಇಲ್ಲ ರೋಡ್ ಅಲ್ಲಿ ಮಾಡ್ತಾರಾ, RFID ಅಂದ್ರೆ ಏನು ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಒಂದು ಸ್ವಲ್ಪನೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ನ ಕೊಡ್ತಾ ಇದ್ದೀರಾ, ನೀವೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮ್ಗೆ ಟೈಮ್ ಟು ಟೈಮು ಡಿಪಾರ್ಟ್ಮೆಂಟ್ ಬಗ್ಗೆ, ಜಾಬ್ಗಳ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ, ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಕೆಲವೊಂದು ಕ್ಯಾಂಡಿಡೇಟ್ಗಳು ತಮಿಳುನಾಡಿನ ಕೊಯಮತ್ತೂರಲ್ಲಿ ಫಿಸಿಕಲ್ನ ಅಟೆಂಡ್ ಮಾಡಬೇಕಾಗುತ್ತೆ. ಕೆಲವರಿಗೆ ಬೆಂಗಳೂರಿನಲ್ಲಿ ಸಿಕ್ಕಿದೆ, ಯಲಹಂಕದಲ್ಲಿ BSF camp ಇದೆ ಬೆಂಗಳೂರಲ್ಲಿ, ಅಲ್ಲಿ ನಿಮಗೆ ಫಿಸಿಕಲ್ ನಡೆಯುತ್ತೆ. ಸುಮಾರು ಜನಕ್ಕೆ ಇದೇ ಕನ್ಫ್ಯೂಷನ್ ಇದೆ, ರೋಡಲ್ಲಿ ಇದೆಯಾ ಅಥವಾ ಟ್ರ್ಯಾಕಲ್ಲಿ ರನ್ನಿಂಗ್ ಇದೆಯಾ ಅಂತ. ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ ಅಲ್ವಾ, ರೋಡ್ ಆಗಲಿ ಟ್ರ್ಯಾಕ್ ಆಗಲಿ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬಾರ್ದು. ನಿಮ್ಮ ಕಾನ್ಸಂಟ್ರೇಷನ್ ಬಂದ್ಬಿಟ್ಟು ಬರೀ ಗ್ರೌಂಡಲ್ಲಿ ಮಾತ್ರ, ಓಡೋದ್ರ ಬಗ್ಗೆ ಒಂದು ಟೈಮಿಂಗ್ ಬಗ್ಗೆ ನಿಮ್ಗೆ ಇರಬೇಕು ಅಷ್ಟೇ. ಅದ್ರದ್ದೆಲ್ಲ ಹೇಳಕ್ಕಾಗಲ್ಲ, ಗ್ರೌಂಡಲ್ಲಿ ಮಾಡಿಸ್ತಾರ ಅಥವಾ ರೋಡಲ್ಲಿ ಮಾಡಿಸ್ತಾರ ಅಂತ. ಏನೊಂದು ರಿಕ್ರೂಟ್ಮೆಂಟ್ ಬೋರ್ಡ್ ಇರ್ತಾರೆ, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ರನ್ನಿಂಗ್ ನ ರೋಡಲ್ಲಿ ಮಾಡಿಸ್ಬೇಕಾ ಅಥವಾ ಗ್ರೌಂಡಲ್ಲಿ ಮಾಡಿಸ್ಬೇಕಾ ಅಂತ. ಮತ್ತೆ ಈ ಸಲ ರನ್ನಿಂಗ್ ಅಲ್ಲಿ RFID ಅಂದ್ಬಿಟ್ಟು ಒಂದು ಚಿಪ್ ನ ಕೂಡ ಕೊಡ್ತಾ ಇದ್ದಾರೆ. ಸುಮಾರು ಕ್ಯಾಂಡಿಡೇಟ್ಗಳಿಗೆ ಗೊತ್ತಿಲ್ಲ RFID ಅಂದ್ರೆ ಏನು ಅಂತ. ಸುಮಾರು ಜನ ಕಮೆಂಟ್ ಮಾಡಿ ಹೇಳ್ತಾ ಇದ್ರಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಅದು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. RFID ಅಂದ್ರೆ ಒಂದು ನಿಮ್ಮ ರನ್ನಿಂಗ್ ಟ್ರ್ಯಾಕ್ ನ ರೆಕಾರ್ಡ್ ಮಾಡುವಂತ ಒಂದು ಸ್ಮಾರ್ಟ್ ವಾಚ್ ಬೆಲ್ಟ್ ತರ ಇರುತ್ತೆ, ಸ್ಮಾರ್ಟ್ ವಾಚ್ ತರ. ಅದು ನೀವು ಎಷ್ಟು ರನ್ನಿಂಗ್ ಮಾಡ್ತಾ ಇದ್ದೀರಾ ಅಂತ ಅದು ಒಂದು ಟ್ರ್ಯಾಕ್ ಮಾಡುತ್ತೆ ಅಷ್ಟೇ. ನಿಮ್ಮ ಶೂಸ್ಗೆ ಅಥವಾ ನಿಮ್ಮ ಕೈಗೆ ಒಂದು ಸ್ಮಾರ್ಟ್ ಬ್ಯಾಂಡ್ ತರ ಕಟ್ಟಿರ್ತಾರೆ ಅಷ್ಟೇ. ಅದು ನಿಮ್ಮ ಒಂದು ಟ್ರ್ಯಾಕ್, ಅದು ನಿಮ್ಮ ರನ್ನಿಂಗ್ ನ ಟ್ರ್ಯಾಕ್ ಮಾಡುತ್ತೆ. ಅದು ಬಿಟ್ಟು ಬೇರೆ ಏನು ಅದ್ರದ್ದು ಕೆಲಸ ಇಲ್ಲ. ಮತ್ತೆ ಅದನ್ನ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಅದು ಒಂದೊಂದ್ಸಲ ಡ್ಯಾಮೇಜ್ ಆಗ್ಬಿಟ್ಟಿರುತ್ತೆ. ಆ ರೀತಿ ಡ್ಯಾಮೇಜ್ ಆಗಿದ್ರೆ ಅದು ನಿಮ್ಮ ರನ್ನಿಂಗ್ ನ ಟ್ರ್ಯಾಕ್ ಮಾಡಲ್ಲ, ಮತ್ತೆ ಅವರು ನಿಮ್ಮ ರಿಜೆಕ್ಟ್ ಮಾಡ್ಬಿಡ್ತಾರೆ. ಹಾಗಾಗಿ ರನ್ನಿಂಗ್ ಮಾಡಕ್ ಮುಂಚೆ ಎಲ್ಲರೂ ಡ್ಯಾಮೇಜ್ ಇದೆಯಾ, ಎಲ್ಲರೂ ಕಿತ್ತೋಗಿದ್ಯಾ ಅಂತ ನೀವು. RFID ಅಂದ್ರೆ ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಅಂತ. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ, ಕೆಲವರು ಫ್ರಾಡ್ ಮಾಡ್ತಾರೆ ರೋಡಲ್ಲಿ, ಫುಲ್ ಎಂಡಿಂಗ್ ವರೆಗೆ ಹೋಗಿ ತಿರ್ಕೊಂಡು ಬರ್ಬೇಕಾಗಿರುತ್ತೆ 2.5 ಕಿಲೋಮೀಟರ್ನ. ಅವರು ಮುಂಚೆನೆ ತಿರ್ಕೊಂಡು ಬಂದ್ಬಿಡ್ತಾರೆ, ಅಂದ್ರೆ ಕಂಪ್ಲೀಟ್ ಆಗಿ 5 ಕಿಲೋಮೀಟರ್ ಮಾಡೋದಿಲ್ಲ. ಹಾಗಾಗಿ ಈ RFID ನ ಬಳಸೋದ್ರಿಂದ ಇದರಲ್ಲಿ ನಿಮ್ಗೆ ಒಂದೊಂದು ಸ್ಟೆಪ್ಸ್ ಕೂಡ ಅದರಲ್ಲಿ ರೆಕಾರ್ಡ್ ಆಗುತ್ತೆ. ಅವಾಗ ಯಾರು ಫ್ರಾಡ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಈ ಟೆಕ್ನಾಲಜಿನ ಬಳಸ್ತಾ ಇದ್ದಾರೆ. ಈಗ ಡಾಕ್ಯುಮೆಂಟ್ಸ್ ಬಗ್ಗೆ ಮಾತಾಡೋದಾದ್ರೆ ನಿಮ್ಗೆ ನೀವು ಏನೇನು ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ಬೇಕು, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗುತ್ತಾ ಅಂತೆಲ್ಲ ಕೇಳ್ತಾ ಇದ್ರಿ. ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಇವಾಗ ಆಗೋದಿಲ್ಲ. ಆದ್ರೆ ನಿಮ್ಗೆ ಎಂಟ್ರೆನ್ಸ್ ಆಗೋದಕ್ಕಿಂತ ಮುಂಚೆ ಈ ಕೆಲವೊಂದು ಡಾಕ್ಯುಮೆಂಟ್ಗಳು ಅದು ಒರಿಜಿನಲ್ ಡಾಕ್ಯುಮೆಂಟ್ ಅವರು ಚೆಕ್ ಮಾಡ್ತಾರೆ. ಅದು ನೀವು ತಗೊಂಡೋಗಿಲ್ಲ ಅಂದ್ರೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನನಗೊಂದು ಕೆಲವೊಂದು ಡಾಕ್ಯುಮೆಂಟ್ಗಳನ್ನ ಹೇಳ್ತೀನಿ, ಅದನ್ನ ನೀವು ತಗೊಂಡೋಗಿ ಮಿಸ್ ಮಾಡದೆ. ಮೊದಲನೇದಾಗಿ ನಿಮ್ಮ ಈ ಅಡ್ಮಿಟ್ ಕಾರ್ಡ್ನ ಒಂದು ಏನು ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀರ ಅದನ್ನ ತಗೊಂಡೋಗಿ. ಅದಾದ್ಮೇಲೆ ನಿಮ್ದು ಒರಿಜಿನಲ್ ಆಧಾರ್ ಕಾರ್ಡ್ನ ತಗೊಂಡೋಗಿ, ಮತ್ತೆ 10th marks card original ಆಗಿರ್ಬೇಕು, ಇದನ್ನು ತಗೊಂಡೋಗಿ. ಅದಾದ್ಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟು ಜನರಲ್ ಅವರು ತಗೊಂಡೋಗೋ ಅವಶ್ಯಕತೆ ಇಲ್ಲ. ಯಾರು OBC, SC, ST ಮತ್ತೆ EWS candidates ಇದ್ದೀರಾ, ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ನ ತಗೊಂಡೋಗ್ಬೇಕಾಗುತ್ತೆ. OBC ಅವರು ಇಂಗ್ಲಿಷ್ ಫಾರ್ಮೇಟ್ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಒಂದು OBC ಸರ್ಟಿಫಿಕೇಟ್ನ ಮಾಡಿಸ್ಕೊಂಡು ತಗೊಂಡೋಗ್ಬೇಕಾಗುತ್ತೆ. ಕೆಲವ್ರದ್ದು ಆಧಾರ್ ಕಾರ್ಡ್ ಮತ್ತೆ 10th marks card ಅಲ್ಲಿ ಸ್ಪೆಲ್ಲಿಂಗು ಮಿಸ್ ಮ್ಯಾಚ್ ಆಗ್ತಾ ಇದ್ರೆ ನೀವು ಬೇರೆ ಒಂದು ID proof ನ ತಗೊಂಡು ಹೋಗ್ಬೋದು. ವೋಟರ್ ಕಾರ್ಡ್ ಆಯ್ತು, ಪ್ಯಾನ್ ಕಾರ್ಡ್ ಆಯ್ತು, ಈ ರೀತಿ ಬೇರೆ ಐಡೆಂಟಿಟಿ ಪ್ರೂಫ್ ಕಾರ್ಡ್ಗಳನ್ನ ತಗೊಂಡು ಹೋಗ್ಬೋದು. ಮತ್ತೆ 5ರಿಂದ 10 ಕಲರ್ಫುಲ್ ಫೋಟೋಸ್ ರೀಸೆಂಟ್ ಆಗಿರ್ಬೇಕು, ಆ ಫೋಟೋಗಳನ್ನ ತಗೊಂಡೋಗಿ. ಮತ್ತೆ ಡೊಮೆಸೈಲ್ ಸರ್ಟಿಫಿಕೇಟು ಇದು ನಿಮಗೆ ತಗೊಂಡೋಗ್ಬೇಕಾಗುತ್ತೆ. ಡೊಮೆಸೈಲ್ ಸರ್ಟಿಫಿಕೇಟ್ ಏನಕ್ಕೆ ಅಂದ್ರೆ ನೀವು ಯಾವ ಸ್ಟೇಟ್ ಅವರು, ಯಾವ ಡಿಸ್ಟಿಕ್ಕು, ನಿಮ್ಮ ತಾಲೂಕು ಯಾವುದು, ಹೋಬಳಿ, ವಿಲೇಜ್ ಯಾವುದು ಅಂದ್ಬಿಟ್ಟು ಪ್ರತಿಯೊಂದು ಡೀಟೇಲ್ಸ್ ಅದರಲ್ಲಿ ಇರುತ್ತೆ. ಹಾಗಾಗಿ ಡೊಮೆಸೈಲ್ ಸರ್ಟಿಫಿಕೇಟ್ ಕೂಡ ತಗೊಂಡು ಹೋಗ್ಬೇಕು. ಮತ್ತೆ ನಿಮ್ಮ ಹತ್ರ ಯಾವ್ದಾದ್ರು ಟ್ರೇಡ್ ಬಗ್ಗೆ ಒಂದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಗಳೆಲ್ಲ ಇದ್ರೆ ಅದು ಇವಾಗ ತಗೊಂಡೋಗೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಇವಾಗ ಬರೀ PET PST ಮಾತ್ರ ಆಗ್ತಾ ಇರೋದು. ಟ್ರೇಡ್ ಟೆಸ್ಟ್ಗೆ ನೀವು ಕರೆದಾಗ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಗಳನ್ನ ಆಮೇಲೆ ತಗೊಂಡು ಹೋಗ್ಬೋದು. ಇವಾಗ ಏನೇನು ಹೇಳಿದೆ ನಾನು, ಮೊದಲನೇದಾಗಿ ID proof, Aadhaar card, voter ID, ಎರಡನೇದು 10th marks card, ಮತ್ತೆ ಫೋಟೋಸು, ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟು, ಅದಾದ್ಮೇಲೆ ನಿಮಗೆ ಡೊಮೆಸೈಲ್ ಸರ್ಟಿಫಿಕೇಟು, ಇದಿಷ್ಟು ತಗೊಂಡೋಗಿ. ಇದ್ರದ್ದು ಎಲ್ಲ ಎರಡೆರಡು ಕಾಪಿ ಜೆರಾಕ್ಸ್ನ ಮಾಡಿಸ್ಕೊಂಡು ತಗೊಂಡೋಗೋದು ಒಳ್ಳೇದು. ಮತ್ತೆ ಈಗ ಫಿಸಿಕಲ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ PST, PET ಎರಡು ಇರುತ್ತೆ. PST ಅಲ್ಲಿ ಹೈಟು, ವೆಯ್ಟು ಮತ್ತೆ ಚೆಸ್ಟ್ನ ಚೆಕ್ ಮಾಡ್ತಾರೆ. ಮತ್ತೆ ಅದಾದ್ಮೇಲೆ ನಿಮಗೆ ಒಂದು PETನ ಮಾಡ್ತಾರೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂತ. ಆ PET ಅಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್ಗೆ 5 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. 24 ನಿಮಿಷದೊಳಗೆ 5 ಕಿಲೋಮೀಟರ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ 1.6 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. 8.5 ನಿಮಿಷದಲ್ಲಿ ಫಿಮೇಲ್ ಕ್ಯಾಂಡಿಡೇಟ್ಸ್ ಇದನ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಎಲ್ಲ ವಿಡಿಯೋಗಳಲ್ಲೂ ಹೇಳ್ತಾ ಬರ್ತಾ ಇದ್ದೀನಿ, ಲೈವಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಹಾಗಾಗಿ ಹೈಟ್ ಬಗ್ಗೆ ಎಲ್ಲ, ಹೈಟು ವೆಯ್ಟ್ ಬಗ್ಗೆ ಎಲ್ಲ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ನಿಮ್ಗೆಲ್ಲ ಗೊತ್ತೇ ಇದೆ. ಫಿಮೇಲ್ಗೂ ಅಷ್ಟೇ, SC ST ಅವ್ರಿಗೆ ಎಷ್ಟು ಹೈಟ್ ಬೇಕು, ಮತ್ತೆ ಜನರಲ್ OBC ಅವ್ರಿಗೆ ಎಷ್ಟು ಹೈಟ್ ಬೇಕು, ಮತ್ತೆ ಮರಾಠಾಸ್ ಅವ್ರಿಗೆ ಎಷ್ಟು ಹೈಟ್ ಬೇಕು ಅಂತೆಲ್ಲ ನಿಮ್ಗೆ ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಇವಾಗ ವಿಡಿಯೋ ಲೆಂತ್ ಆಗಿ ಎಳೆಯೋದು ಬೇಡ, ನಿಮ್ಗೆ ಎಷ್ಟು ಇನ್ಫಾರ್ಮೇಶನ್ ಬೇಕೋ ಅಷ್ಟನ್ನು ಮಾತ್ರ ಕೊಡ್ತಾ ಇದ್ದೀನಿ. ಮತ್ತೆ ಕೆಲವ್ರದ್ದು ತುಂಬಾ ವೆಯ್ಟ್ ಕಡಿಮೆ ಇರುತ್ತೆ, ಮೇಲ್ ಕ್ಯಾಂಡಿಡೇಟ್ಸ್ಗೆ 50 kgಗಿಂತ ಮೇಲಿರಬೇಕು. 50 kgಗಿಂತ ಕೆಳಗಡೆ ಇದ್ರೆ 48, 49 ಆ ರೀತಿ ಎಲ್ಲ ರಿಜೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಒಂದು ವೆಯ್ಟ್ ಬ್ಯಾಲೆನ್ಸ್ನ ಮಾಡ್ಕೊಳ್ಳಿ. ಫಿಮೇಲ್ ಕ್ಯಾಂಡಿಡೇಟ್ಸ್ ಕೂಡ ಅಷ್ಟೇ, 48 kgಗಿಂತ ಜಾಸ್ತಿ ಇರಬೇಕು. 48 kgಗಿಂತ ಕಡಿಮೆ ಇದ್ರೆ ರಿಜೆಕ್ಟ್ ಮಾಡ್ತಾರೆ. ಹಾಗಾಗಿ ಯಾರ್ಯಾರು ತುಂಬ ಸ್ಲಿಮ್ ಇದ್ದೀರಾ ಅವರು ವೆಯ್ಟ್ನ ಸ್ವಲ್ಪ ಗೈನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇದಾದ್ಮೇಲೆ ನಿಮಗೆ ಕೆಲವೊಂದು ರನ್ನಿಂಗ್ ಟಿಪ್ಸ್ನ ಹೇಳ್ತೀನಿ. 5 ಕಿಲೋಮೀಟರ್ ಆಗಲಿ ಅಥವಾ 1.6 ಕಿಲೋಮೀಟರ್ ಆಗಲಿ ರನ್ನಿಂಗ್ನ ನೀವು ಸ್ಟಾರ್ಟ್ ಮಾಡಿದಾಗ ಯಾವ ರೀತಿ ಮಾಡಬೇಕು, ಮತ್ತೆ ಯಾವ ರೀತಿ ನೀವು 24 ನಿಮಿಷದಲ್ಲಿ ಮೇಲ್ ಕ್ಯಾಂಡಿಡೇಟ್ಗಳು ಕಂಪ್ಲೀಟ್ ಮಾಡಬೇಕು, ಮತ್ತೆ 8.5 ನಿಮಿಷದಲ್ಲಿ ಫಿಮೇಲ್ ಕ್ಯಾಂಡಿಡೇಟ್ಸ್ ಹೇಗೆ ಕಂಪ್ಲೀಟ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಏನು ಮಾಡ್ತೀರಾ ಅಂದ್ರೆ ನೀವು ಸಾಮಾನ್ಯವಾಗಿ 5 ಕಿಲೋಮೀಟರ್ ರನ್ನಿಂಗ್ ಬಗ್ಗೆ ಹೇಳ್ತೀನಿ. ಈಗ ಮೊದಲನೇದಾಗಿ ನೀವು 5 ಕಿಲೋಮೀಟರ್ ರನ್ನಿಂಗ್ನ ಬಿಟ್ಟಾಗ ಏನು ಮಾಡ್ತೀರಾ ಅಂದ್ರೆ ಸ್ಟಾರ್ಟಿಂಗಲ್ಲೇ ಫುಲ್ ಸ್ಪೀಡಾಗಿ ಓಡ್ಬಿಟ್ಟಿರ್ತೀರಾ, ವಾರ್ಮಪ್ ಮಾಡಿರ್ತೀರಾ, ಆದರೂ ಬಾಡಿ ಫುಲ್ ವಾರ್ಮಪ್ ಆಗಿರಲ್ಲ. ನಿಮಗೆ 5 ಕಿಲೋಮೀಟರ್ ಅಂದ್ರೆ 24 ನಿಮಿಷ ಟೈಮ್ ಇರುತ್ತೆ, ತುಂಬಾನೇ ಟೈಮ್ ಇರುತ್ತೆ. 1.6 ಆದರೆ ನಿಮಗೆ ಟೈಮ್ ಸಿಗೋದಿಲ್ಲ. ಸೊ 5 ಕಿಲೋಮೀಟರ್ ಮೊದಲನೇ ಕಿಲೋಮೀಟರ್ ಟೈಮ್ ಹೋದ್ರೂ ಪರವಾಗಿಲ್ಲ, 5 ನಿಮಿಷ 5.5 ನಿಮಿಷ ಹೋದ್ರೂ ಪರವಾಗಿಲ್ಲ, ಆರಾಮಾಗಿ ಓಡಿ. ಮೊದಲನೇ ಕಿಲೋಮೀಟರ್ ನೀವು ಯಾವತ್ತೂ ಸ್ಪೀಡಾಗಿ ಓಡಿದ್ರೆ 60% 70% ನಿಮ್ಮ ಬಾಡಿ ಎಫರ್ಟ್ ಹಾಕಿ ಓಡ್ಬಿಟ್ರೆ ನಿಮಗೆ ತುಂಬಾ ಹಿಂಸೆ ಆಗ್ಬಿಡುತ್ತೆ. ಮತ್ತೆ ನೀವು 24 ನಿಮಿಷ ಅಲ್ಲ 30, 32 ನಿಮಿಷ ಆಗ್ಬಿಡುತ್ತೆ ಫಿನಿಶ್ ಮಾಡೋದು, ನಿಲ್ಲಿಸಿ ಬಿಡೋಣ ರನ್ನಿಂಗ್ ಅನಿಸ್ಬಿಡುತ್ತೆ. ಹಾಗಾಗಿ ಮೊದಲನೇ ಕಿಲೋಮೀಟರ್ ಮಾತ್ರ ಬಾಡಿ ಸ್ವಲ್ಪ ಚೆನ್ನಾಗಿ ವಾರ್ಮಪ್ ಆಗಲಿ, ನಿಧಾನ ಕೊಡಿ. ಯಾರು ಮುಂದೆ ಓಡ್ತಾ ಇರ್ತಾರೆ ಅವ್ರನ್ನ ಬಿಟ್ಬಿಡಿ, ಅವ್ರನ್ನ ನೀವು ಹಿಡ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ನೀವು ಕರೆಕ್ಟಾಗಿ ರನ್ನಿಂಗ್ ಮಾಡ್ತಾ ಹೋದ್ರೆ ಅವರೇ ನಿಮ್ಗೆ 2-3 ಕಿಲೋಮೀಟರ್ ಆದ್ಮೇಲೆ ಅವರೇ ಸ್ಲೋ ಆಗಿ ಓಡ್ತಾ ಇರ್ತಾರೆ. ಅವಾಗ ಅವ್ರನ್ನ ಸೈಡ್ ಹೊಡೆದು ನೀವು ಮುಂದೆ ಹೋಗ್ಬೋದು. ನಿಮ್ಮ ಏನೊಂದು ಟಾರ್ಗೆಟ್ ಇದೆ 23 ನಿಮಿಷ 24 ನಿಮಿಷ ಅದ್ರೊಳಗಡೆ ನೀವು ಕಂಪ್ಲೀಟ್ ಮಾಡ್ಬೋದು. ಹಾಗಾಗಿ ಆ ಥರ ಮಾಡ್ಕೋಬೇಡಿ. ಮತ್ತೆ ಎರಡನೇದು ಮೇನ್ ಪಾಯಿಂಟ್ ಇದು, ಏನು ಓಡ್ಬೇಕಾದ್ರೆ ಬಾಯಿ ಮುಚ್ಕೊಂಡು ಓಡಬೇಡಿ. ಮೊದಲನೇ ಕಿಲೋಮೀಟರ್ ಅಲ್ಲಿ ಬಾಯಿ ಮುಚ್ಕೊಂಡು ಓಡಿ, ಬರೀ ಮೂಗಲ್ಲಿ ಮಾತ್ರ ಉಸಿರಾಡ್ಕೊಂಡು ಓಡಿ. ಮತ್ತೆ 1 ಕಿಲೋಮೀಟರ್ ಆದ್ಮೇಲೆ ನಿಮ್ಗೆ ಅನ್ಸುತ್ತೆ 1 ಕಿಲೋಮೀಟರ್ ಆಗಿರ್ಬೋದು ಅಂತ. ಅವಾಗ ನೀವು ಏನ್ ಮಾಡಿ ಅಂದ್ರೆ ಬಾಯಿನ ಓಪನ್ ಮಾಡ್ಕೊಂಡು ಓಡಿ. ಬಾಯಿ ಮತ್ತೆ ಮೂಗು ಎರಡರಲ್ಲೂ ಓಪನ್ ಮಾಡು, ಎರಡರಿಂದಲೂ ನೀವು ಓಪನ್ ಮಾಡ್ಕೊಂಡು ಓಡೋದ್ರಿಂದ ನಿಮ್ಮ ರನ್ನಿಂಗು ತುಂಬಾ ಚೆನ್ನಾಗಿ ಆಗುತ್ತೆ. ಮತ್ತೆ ನಮ್ಮ ಬಾಡಿ ಒಳಗಡೆ ಎಷ್ಟು ಆಕ್ಸಿಜನ್ ಸಪ್ಲೈ ಫಾಸ್ಟ್ ಆಗಿ ಮತ್ತೆ ಈಸಿಯಾಗಿ ಆಗುತ್ತೆ. ಅವಾಗ ಸುಸ್ತು ಕಡಿಮೆ ಆಗುತ್ತೆ. ನಾವು ಮೂಗು ಮತ್ತೆ ಬಾಯಿಂದನೂ ಉಸಿರು ಒಳಗಡೆ ಎಳ್ಕೊತಾ ಇದೀವಿ, ಮತ್ತೆ ಎರಡರಿಂದನೂ ಹೊರಗಡೆ ಬಿಡ್ತಾ ಇದೀವಿ. ಹಾಗಾಗಿ ಅದು ಆಕ್ಸಿಜನ್ ಲೆವೆಲ್ ತುಂಬಾ ಚೆನ್ನಾಗಿ ಬಾಡಿಗೆ ಬರುತ್ತೆ ಮತ್ತೆ ಹೊರಗಡೆ ಹೋಗ್ತಾ ಇದೆ. ಈ ರೀತಿ ಪ್ರೊಸೆಸ್ ಮಾಡೋದ್ರಿಂದ ನಮ್ಗೆ ಸುಸ್ತಾಗೋದಿಲ್ಲ, ನಾವು ರನ್ನಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಯಾರೆಲ್ಲ ರನ್ನಿಂಗ್ ಮಾಡ್ತಾ ಇದ್ದೀರಾ ಅವರು ಇನ್ನೂ 2-3 ದಿನ ಟೈಮ್ ಇದೆ. ಇದನ್ನ ಪ್ರಾಕ್ಟೀಸ್ ಅಲ್ಲಿ ನೀವು ಏನು ವಾರ್ಮಪ್ ಎಲ್ಲ ಮಾಡ್ತೀರಿ ಈಗ ನಾಳೆ ನಾಳಿದ್ದೆಲ್ಲ, ಅವರು ನೋಡಿ ಒಂದ್ಸಲ ಪ್ರಾಕ್ಟೀಸ್ ಮಾಡಿ. ಮತ್ತೆ ಫ್ಯೂಚರ್ ಅಲ್ಲಿ ಬೇರೆ ಬೇರೆ ಭರ್ತಿಯಲ್ಲೆಲ್ಲ ನೀವು ಹೋದಾಗ ಇದನ್ನೇ ಅಡಾಪ್ಟ್ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಅಲ್ಲಿ ಈ BSF practice ಅಲ್ಲಿ ನಿಮ್ಗೆ ಪ್ರಾಕ್ಟೀಸ್ ಮಾಡೋಕ್ಕಾಗ್ಲಿಲ್ಲ ಇವಾಗ ಅಂತಂದ್ರೆ ಫ್ಯೂಚರ್ ಬೇರೆ ಭರ್ತಿಗಳಿಗೆಲ್ಲ ಮಾಡ್ತಿರಲ್ಲ, ಅವಾಗ ಇದನ್ನ ಅಡಾಪ್ಟ್ ಮಾಡ್ಕೊಳ್ಳಿ, ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಬೇಕಾದ್ರೆ ನೀವು ಅಥ್ಲೆಟಿಕ್ಸ್ ಕಾಂಪಿಟೇಷನ್ಗಳನ್ನೆಲ್ಲ ನೋಡಿ, ಅವರು ಬಾಯಿನ ಬಿಟ್ಕೊಂಡೆ ಓಡ್ತಾ ಇರ್ತಾರೆ. ಏನಕ್ಕೆ ಅಂದ್ರೆ ಆಕ್ಸಿಜನ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಆಕ್ಸಿಜನ್ ಎಷ್ಟು ಜಾಸ್ತಿ ಬಾಡಿ ಒಳಗಡೆ ಹೋಗುತ್ತೆ ಅಷ್ಟು ಸುಸ್ತು ಕಡಿಮೆ ಆಗುತ್ತೆ. ಇದು ಒಂದು ರನ್ನಿಂಗ್ ಟಿಪ್, ರನ್ನಿಂಗ್ ಟ್ರಿಕ್ ಇದು. ಇದು ಯಾರಿಗೂ ಗೊತ್ತಿರಲ್ಲ. ನಾನು ಅಥ್ಲೆಟಿಕ್ಸ್ ಅಲ್ಲಿ ಇದ್ದಿದ್ರಿಂದ ಈ ಟ್ರಿಕ್ನಲ್ಲೇ ನಾವು ಯೂಸ್ ಮಾಡ್ತಾ ಇದ್ವಿ. ನನ್ನ ಒಂದು ಎಕ್ಸ್ಪೀರಿಯನ್ಸು, ಹಾಗಾಗಿ ನಿಮಗೂ ಕೂಡ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ಹಿಂದೆ ನಾನು TA ರ್ಯಾಲಿಲೆಲ್ಲ ಇದನ್ನ ಶೇರ್ ಮಾಡಿದ್ದೆ. ತುಂಬಾ ಹುಡುಗರು ರನ್ನಿಂಗ್ನೆಲ್ಲ ಕಂಪ್ಲೀಟ್ ಮಾಡಿ ನನಗೆ ಬಂದು ಮತ್ತೆ ಕಮೆಂಟ್ ಮಾಡಿದ್ರು, ಸರ್ ನೀವು ಹೇಳಿ ಟಿಪ್ಸ್ ಎಲ್ಲ ಯೂಸ್ ಮಾಡಿದ್ವಿ, ಚೆನ್ನಾಗಿ ರನ್ನಿಂಗ್ ಮಾಡಿದ್ವಿ ಅಂತ. ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀನಿ, ಫಿಮೇಲ್ ಕ್ಯಾಂಡಿಡೇಟ್ಗೂ ಕೂಡ ಸೇಮ್ ರೂಲ್ಸೇ. ನೀವು 1.6 ಕಿಲೋಮೀಟರ್ ಓಡಬೇಕಾದ್ರೆ ಸ್ಟಾರ್ಟಿಂಗು ಮುಂದೆ ಓಡ್ತಿರೋ ಗರ್ಲ್ಸ್ನ ಬಿಟ್ಬಿಡಿ, ಅವ್ರು ಓಡ್ಲಿ ಸ್ಪೀಡಾಗಿ, ಅವ್ರನ್ನ ಇಟ್ಕೊಳಕ್ ಹೋಗ್ಬೇಡಿ. ನೀವು ಸ್ಟಾರ್ಟಿಂಗು ಒಂದು 300 ಮೀಟರ್ವರೆಗೂ ನಿಮ್ಮದೇ ಸ್ಪೀಡಲ್ಲಿ ಓಡಿ. ಮತ್ತೆ ಕ್ರೌಡ್ ಇರುತ್ತೆ, ಆ ಕ್ರೌಡಿಂದ ತಪ್ಪಿಸ್ಕೊಂಡು ಬೀಳೋದೆಲ್ಲ ಮಾಡಬೇಡಿ. ನಿಧಾನವಾಗಿ ಒಂದು ಕ್ರೌಡ್ನೆಲ್ಲ ಕ್ರಾಸ್ ಮಾಡಿಕೊಂಡು ಮೊದಲನೇ ಲೈನ್ ಹಿಡ್ಕೊಳ್ಳಿ. ನಿಮಗೆ ಟ್ರ್ಯಾಕಲ್ಲೇ ಓಡಿಸ್ತಾರೆ 1600 ಮೀಟರ್ ಆಗಿರೋದ್ರಿಂದ, ಏನೊಂದು ಗ್ರೌಂಡಲ್ಲೇ ಓಡಿಸೋದ್ರಿಂದ ಮೊದಲನೇ ಲೈನಲ್ಲಿ ಓಡಿ ದೂರ ದೂರ ಓಡಬೇಡಿ. ದೂರ ದೂರ ಓಡಿದ್ರು ನಿಮಗೆ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಏನೊಂದು ಗ್ರೌಂಡಲ್ಲಿ ಮಿಡಲ್ ಒಂದೊಂದು ಮೊದಲನೇ ಲೈನ್ನ ಅಂಟ್ಕೊಂಡೇ ಓಡಿ ಹಿಂಗೆ. ಆದ್ರೆ ಆ ರೀತಿ ಓಡೋದ್ರಿಂದ ನಿಮ್ಗೆ ಎಕ್ಸ್ಟ್ರಾ ಓಡೋ ಅವಶ್ಯಕತೆ ಇರೋದಿಲ್ಲ, ಟೈಮ್ ಕೂಡ ಸೇವ್ ಆಗುತ್ತೆ. ಮತ್ತೆ ನೀವು ಕೂಡ ಬಾಯಿನ ಬಿಟ್ಕೊಂಡು ಓಡಿ. ಗರ್ಲ್ಸ್ ಕೂಡ ಸ್ಟಾರ್ಟಿಂಗ್ ಒಂದು 100 ಮೀಟರ್ 150 ಮೀಟರ್ ಬಾಯಿ ಮುಚ್ಕೊಂಡಿರಿ, ನೋ ಪ್ರಾಬ್ಲಮ್. ಅದಾದ್ಮೇಲೆ ಬಾಯಿ ಮತ್ತೆ ಮೂಗಿಂದ ಉಸಿರಾಡ್ಕೊಂಡು ಓಡಿ. ನೀವು ಆರಾಮಾಗಿ ಏನೊಂದು ನಿಮ್ದು ಟೈಮಿಂಗ್ ಇದೆ, ಆ ಟೈಮಿಂಗಲ್ಲಿ ನೀವು 1600 ಮೀಟರ್ನ ಆರಾಮಾಗಿ ಕಂಪ್ಲೀಟ್ ಮಾಡ್ಬೋದು. ಇವಾಗ ಡಾಕ್ಯುಮೆಂಟ್ ಆಯಿತು, ಫಿಸಿಕಲ್ ಆಯಿತು, ಮತ್ತೆ ಹೈಟ್ ವೆಯ್ಟ್ ಆಯಿತು, ಇದಿಷ್ಟೇ ಇರುತ್ತೆ. ಸುಮಾರು ಕ್ಯಾಂಡಿಡೇಟ್ಗಳು ಕಮೆಂಟ್ ಮಾಡ್ತಾ ಇದ್ರಿ, ಫಿಸಿಕಲ್ ಆದ ತಕ್ಷಣ ಟ್ರೇಡ್ ಟೆಸ್ಟ್ ಇರುತ್ತಾ, ಫಿಸಿಕಲ್ ಆದ ತಕ್ಷಣ ಡಾಕ್ಯುಮೆಂಟ್ಸ್ ಇರುತ್ತಾ ಸರ್ ಹೇಳಿ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರಿ. ಫಿಸಿಕಲ್ ಆದ ತಕ್ಷಣ ನಿಮ್ಗೆ ಏನು ಇರೋದಿಲ್ಲ, ನೀವು ಫಿಸಿಕಲ್ನ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತೀರಾ. ಅದಾದ್ಮೇಲೆ ನಿಮ್ಗೆ ಮತ್ತೆ ಅಡ್ಮಿಟ್ ಕಾರ್ಡ್ನ ಬಿಡ್ತಾರೆ, ಯಾರ್ಯಾರು ಫಿಸಿಕಲ್ ಪಾಸ್ ಆಗಿದ್ದೀರಾ ಅವ್ರನ್ನ. ಅದಾದ್ಮೇಲೆ ನಿಮ್ಗೆ ಮತ್ತೆ ಅಡ್ಮಿಟ್ ಕಾರ್ಡ್ನ ಬಿಟ್ಟ ಮೇಲೆ ಮತ್ತೆ ಇನ್ನೊಂದು ಡೇಟ್ ಕೊಟ್ಟಿರ್ತಾರೆ ಇದೇ ತರ. ಆವಾಗ ಮತ್ತೆ ನೀವು ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತೆ ಟ್ರೇಡ್ ಟೆಸ್ಟ್ ಎರಡು ಒಟ್ಟಿಗೆ ಆಗುತ್ತೆ. ಮತ್ತೆ ಮೆಡಿಕಲ್ಗೆ ಇನ್ನೊಂದ್ಸಲ ಹೋಗ್ಬೇಕಾಗುತ್ತೆ. ಇಲ್ಲಾಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತೆ ಟ್ರೇಡ್ ಟೆಸ್ಟ್ ಮೆಡಿಕಲ್ ಮೂರು ಒಟ್ಟಿಗೆ ಕೂಡ ಮಾಡ್ಬೋದು. ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತೆ ಟ್ರೇಡ್ ಟೆಸ್ಟ್ ಮೆಡಿಕಲ್ ಎಲ್ಲ ಒಟ್ಟಿಗೆ ಮಾಡ್ಬೋದು, ಇಲ್ಲಾಂದ್ರೆ ಬೇರೆ ಬೇರೆ ಕೂಡ ಮಾಡ್ಬೋದು. ಇವಾಗ ನಿಮ್ಗೆ ಫಿಸಿಕಲ್ ಅಷ್ಟೇ ಇರುತ್ತೆ, ಇನ್ನೇನು ಇರೋದಿಲ್ಲ. ಹಾಗಾಗಿ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಮತ್ತೆ ನಿಮ್ಮ ಅಡ್ಮಿಟ್ ಕಾರ್ಡ್ ಅಲ್ಲೂ ಕೂಡ ಒಂದ್ಸಲ ಓದ್ಕೊಳ್ಳಿ. ಅದರಲ್ಲಿ 10ರಿಂದ 12 ಪಾಯಿಂಟ್ ಕೊಟ್ಟಿದ್ದಾರೆ ಇನ್ಸ್ಟ್ರಕ್ಷನ್ಸ್ ಅಂತ, ಅದನ್ನ ಫುಲ್ ಕಂಪ್ಲೀಟ್ ಆಗಿ ಓದ್ಕೊಳ್ಳಿ. ನಿಮ್ಗೆ ಏನೇನ್ ತಗೊಂಡೋಗ್ಬೇಕು, ಏನೇನ್ ತಗೊಂಡೋಗ್ಬಾರ್ದು, ಮತ್ತೆ ಯಾವಾಗ ಹೋಗ್ಬೇಕು ಅಂತ ಪ್ರತಿಯೊಂದು ಡೀಟೇಲ್ ಅದ್ರಲ್ಲಿ ಕೊಟ್ಟಿದ್ದಾರೆ. 6 ಗಂಟೆಗೆ ರಿಪೋರ್ಟಿಂಗ್ ಟೈಮ್ ಕೊಟ್ಟಿದ್ದಾರೆ ಬೆಳಿಗ್ಗೆ 6 ಗಂಟೆಗೆ. ಅಂದ್ರೆ ನೀವು 6 ಗಂಟೆಗೆ ಅಲ್ಲಿ ಇರಬೇಕು. 7 ಗಂಟೆಗೆ ಹೋಗೋದು, 8 ಗಂಟೆಗೆ ಹೋಗೋದು ಹತ್ರ ಎಲ್ಲ ಆದ್ರೆ ಅವರು ರಿಜೆಕ್ಟ್ ಮಾಡ್ತಾರೆ, ಒಳಗಡೆ ಎಂಟ್ರಿ ಬಿಡೋದೇ ಇಲ್ಲ. ಹಾಗಾಗಿ ನೀವು ಯಾರ್ಯಾರು ಕೊಯಮತ್ತೂರ್ಗೆ ಹೋಗ್ತಾ ಇದ್ದೀರಾ ಅಥವಾ ನೀವು ಬೆಂಗಳೂರಿಗೆ ಹೋಗ್ತಾ ಇದ್ದೀರಾ, ಒಂದು ದಿನ ಮುಂಚೆನೆ ಬಂದು ಹಾಲ್ಟ್ ಆಗಿ, ಅಂದ್ರೆ 23ಕ್ಕೆ ಫಿಸಿಕಲ್ ಇದ್ರೆ 22 ಈವ್ನಿಂಗ್ ಬಂದು ಹಾಲ್ಟ್ ಆಗಿ.
ಫಿಸಿಕಲ್ ಹಿಂದಿನ ದಿನ ಸ್ವಲ್ಪ ಲೈಟಾಗಿ ಊಟ ಮಾಡಿ, ಚೆನ್ನಾಗಿ ಹೈಡ್ರೇಟ್ ಆಗಿರಿ, ಅಂದ್ರೆ ಚೆನ್ನಾಗಿ ನೀರು ಕುಡೀರಿ, ಫ್ರೂಟ್ಸ್ ಎಲ್ಲ ಚೆನ್ನಾಗಿ ತಿನ್ನಿ, ಹೆಲ್ದಿ ಆಗಿರಿ. ಓವರ್ ಆಗಿ ಏನು ತಿನ್ನಕ್ ಹೋಗ್ಬೇಡಿ. ಜರ್ನಿಯಲ್ಲೆಲ್ಲ ಚೆನ್ನಾಗಿ ನೀರನ್ನ ಕುಡ್ಕೊಂಡು ಬನ್ನಿ. ಯಾಕೆಂದ್ರೆ ರನ್ನಿಂಗಿಗೆ ನೀರು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಒಂದು ಮೆಡಿಸಿನ್ ತರನೇ ನೀರು ಕೆಲಸ ಮಾಡುತ್ತೆ. ಹಾಗಾಗಿ ಹೈಡ್ರೇಟ್ ಆಗಿರಿ. ಮತ್ತೆ ಎಲೆಕ್ಟ್ರಾಲ್ ಪೌಡರ್ಗಳೆಲ್ಲ ಸಿಗುತ್ತೆ, ಅದನ್ನೆಲ್ಲ ಮೆಡಿಕಲ್ ಅಲ್ಲಿ ಎಲೆಕ್ಟ್ರಾಲ್ ಪೌಡರ್ನ ತೆಗೆದು ಇಟ್ಕೊಂಡಿರಿ. ಜರ್ನಿಯಲ್ಲೆಲ್ಲ ಎಲೆಕ್ಟ್ರಾಲ್ ಪೌಡರ್ನ ಕುಡೀರಿ, ಅದು ನಿಮ್ಮ ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಳ್ಳುತ್ತೆ. ಮತ್ತೆ ಬಾಡಿ ಹೀಟ್ ಆಗದೆ ಇರೋ ತರ ನೋಡ್ಕೊಳ್ಳುತ್ತೆ. ಎಲೆಕ್ಟ್ರಾಲ್ ಅಂದ್ಬಿಟ್ಟು ಒಂದು ಸಿಗುತ್ತೆ, 25 ರೂಪಾಯಿಗೆ ಒಂದು ಪ್ಯಾಕೆಟು, ಅದೊಂದು 3-4 ಪ್ಯಾಕೆಟ್ ಇಟ್ಕೊಳ್ಳಿ. ಫಿಸಿಕಲ್ ಮುಗಿಯೋದ್ರಲ್ಲಿ ನಿಮಗೆ ತುಂಬಾ ಯೂಸ್ ಆಗುತ್ತೆ ಅದು. ಅದಾದ್ಮೇಲೆ ಒಂದು ಮೂವ್ ಆಯಿಂಟ್ಮೆಂಟ್ ಆಯ್ತು, ಮೂವ್ ಸ್ಪ್ರೇ ಆಯ್ತು, ಇದನ್ನೆಲ್ಲ ಇಟ್ಕೊಳ್ಳಿ. ಚೆನ್ನಾಗಿ ಏನಿದು ಶೋಲ್ಡರ್ ಇದೆ, ಮತ್ತೆ ಥೈಸ್ ಮಸಲ್ ಎಲ್ಲ ಇದೆ ಇದಕ್ಕೆ, ಮತ್ತೆ ಕಾಫ್ ಮಸಲ್ ಎಲ್ಲ ಇದೆಯಲ್ಲ, ಇದಕ್ಕೆ ಚೆನ್ನಾಗಿ ನೀವು ಹಚ್ಕೊಳ್ಳಿ. ಮತ್ತೆ ಏನು ನಮ್ಮ ಬ್ಯಾಕ್ ಇದೆ, ಸೊಂಟ ಅಂತ ಹೇಳ್ತೀವಲ್ಲ, ಈ ಬ್ಯಾಕಿಗೆಲ್ಲ ಚೆನ್ನಾಗಿ ನೀವು ಹಚ್ಕೊಳ್ಳೋದ್ರಿಂದ ಬಾಡಿನ ವಾರ್ಮ್ ಅಪ್ ಆಗಿಡುತ್ತೆ. ನೀವು ಏನು ಲಾಸ್ಟು ಇನ್ನೊಂದು ಸ್ವಲ್ಪ ರನ್ನಿಂಗ್ ಇದೆ, ಮುಗೀತಾ ಇದೆ ಅನ್ನುವಾಗ ಸುಸ್ತಾಗುತ್ತೆ. ಅವಾಗ ನೀವು ಫುಲ್ಲು ಒಂದು ಏನೊಂದು ಮೂವ್ನ ಹಚ್ಕೊಂಡು ಹೀಟಪ್ ಆಗಿರುತ್ತೆ, ಅದು ನಿಮಗೆ ರನ್ನಿಂಗ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಆದಷ್ಟು ಕೈಗಳನ್ನ ಸ್ವಿಂಗ್ ಮಾಡ್ಕೊಂಡು ರನ್ನಿಂಗ್ ಮಾಡಿ. ಲಾಸ್ಟ್ ಟೈಮಲ್ಲಿ ಫುಲ್ ಸ್ವಿಂಗ್ ಮಾಡ್ಕೊಂಡು ನೀವು ರನ್ನಿಂಗ್ ಮಾಡೋದ್ರಿಂದ ನಿಮಗೆ ಚೆನ್ನಾಗಿ ಫಿನಿಶ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಯಾವಾಗ ನಿಮ್ಗೆ ಸುಸ್ತಾಗ್ಬಿಡುತ್ತೆ ಆವಾಗ ಕೈಗಳನ್ನ ಬೀಸ್ಕೊಂಡು ರನ್ನಿಂಗ್ ಮಾಡಬೇಕು ಇರುತ್ತೆ. ಚೆನ್ನಾಗಿ ಫುಲ್ ಹಿಂದೆ ಮುಂದೆ ಸ್ವಿಂಗ್ ಮಾಡಿ ನೀವು ರನ್ನಿಂಗ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಮತ್ತೆ ಯಾರು ಫಿಮೇಲ್ ಕ್ಯಾಂಡಿಡೇಟ್ಸ್ ಹೋಗ್ತಾ ಇದ್ದೀರಾ, ನೀವು ನಿಮ್ಮ ಪೇರೆಂಟ್ಸ್ ಜೊತೆಗೆ ಹೋಗಿ, ಒಬ್ಬೊಬ್ಬರೇ ಹೋಗಕ್ಕೆ ಹೋಗಬೇಡಿ. ಪೇರೆಂಟ್ಸ್ ಜೊತೆ ಹೋಗಿ ಒಂದು ಹೋಟೆಲಲ್ಲಿ ಸ್ಟೇ ಆಗಿ, ಮತ್ತೆ ಚೆನ್ನಾಗಿ ಫಿಸಿಕಲ್ನೆಲ್ಲ ಅಟೆಂಡ್ ಮಾಡಿ. ಮತ್ತೆ ಕೆಲವರೆಲ್ಲ ಏನ್ ಮಾಡ್ತೀರಾ ಅಂದ್ರೆ ಸ್ಟೇ ಆಗೋಕ್ಕೆಲ್ಲ ಆಗಲ್ಲ ಅಂದ್ಬಿಟ್ಟು ನೈಟ್ ಜರ್ನಿನ ಮಾಡಿ ಮಾರ್ನಿಂಗ್ 4 o'clock 3 o'clock ಎಲ್ಲ ರೀಚ್ ಆಗ್ತೀರಾ. ಮತ್ತೆ 1 ಅವರ್ ಅಲ್ಲೆಲ್ಲಾದ್ರೂ ಹಂಗೆ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ನಿದ್ದೆ ಮಾಡಿ ಫ್ರೆಶ್ ಅಪ್ ಆಗಿ 6 ಗಂಟೆಗೆ ರಿಪೋರ್ಟಿಂಗ್ ಮಾಡ್ಬಿಡ್ತೀರಾ. ಮತ್ತೆ ರನ್ನಿಂಗ್ ಮಾಡೋಕ್ಕೆಲ್ಲ ಹಿಂಸೆ ಆಗುತ್ತೆ. ಈ ರೀತಿ ಎಲ್ಲ ಮಾಡಿದ್ರೆ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ. ಸ್ವಲ್ಪ ದುಡ್ಡು ಕಾಸು ಹೋಗುತ್ತೆ, ಖರ್ಚಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಮ್ಗೆ ಜಾಬ್ ಬೇಕು, ನಾವು ಒಂದು ಆರ್ಮಿ ಯೂನಿಫಾರ್ಮ್, ಪ್ಯಾರಾಮಿಲಿಟರಿ ಯೂನಿಫಾರ್ಮ್ ಹಾಕ್ಲೇಬೇಕು ಅಂದ್ರೆ ನಾವೆಲ್ಲ ಖರ್ಚು ಮಾಡ್ಲೇಬೇಕು, ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ಹಾಗಾಗಿ ನೀವು ಆ ರೀತಿ ಮಾಡಕ್ ಹೋಗ್ಬೇಡಿ. ನೀವು ಒಂದಿನ ಮುಂಚೆ ಸ್ಟೇ ಆಗೋದು ತುಂಬಾ ಒಳ್ಳೇದು ಅಂತ ನನ್ನ ಸಜೆಷನ್ನು. ಇಷ್ಟು ಇವತ್ತಿನ ವಿಡಿಯೋ ಎಲ್ಲ A to Z details ಹೇಳಿದ್ದೀನಿ ಅಂತ ಅನ್ಕೋತೀನಿ. ಮತ್ತೇನಾದ್ರು ನಿಮಗೆ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಇದಿಷ್ಟು ಇವತ್ತಿನ BSF ನ ಟ್ರೇಡ್ಸ್ಮೆನ್ಗೆ ಏನು ಒಂದು 3588 ವೇಕೆನ್ಸಿಗಳನ್ನ ಕರೆದಿದ್ರು ಮೇಲ್ ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ಗಳಿಗೆ. ನಿಮಗೆ ಫಿಸಿಕಲ್ಗೆ ಒಂದು ಅಡ್ಮಿಟ್ ಕಾರ್ಡ್ನ ಕೂಡ ಬಿಟ್ಟಿದ್ರು. ಇನ್ನೇನು 23, ಇನ್ನೊಂದು 2 ದಿನ ಇದೆ. 20 ತಾರೀಕು ಸ್ಟಾರ್ಟ್ ಆದ್ರೆ ಜನವರಿ 25ರವರೆಗೂ ಇದೆ, ಅಂದ್ರೆ ಒಂದು ತಿಂಗಳು ಫಿಸಿಕಲ್ ನಡೀತಾನೆ ಇರುತ್ತೆ. ಹಾಗಾಗಿ ಯಾರ್ಯಾರಿಗೆ ಯಾವ್ಯಾವ ಡೇಟಲ್ಲಿ ಬಿದ್ದಿದೆ ಅವರು ಒಂದಿನ ಮುಂಚೆನೆ ಹೋಗಿ ನಿಮ್ಮ ಎಕ್ಸಾಮ್ ಸೆಂಟರ್ನ ಸೇರ್ಕೊಂಡು ಒಂದು ಅರ್ಲಿ ಮಾರ್ನಿಂಗ್ 6 o'clock report ಮಾಡಿಕೊಂಡು ಚೆನ್ನಾಗಿ ಫಿಸಿಕಲ್ನ ಮಾಡಿ. ಮತ್ತೆ ಯಾರ್ಯಾರು ಫಿಸಿಕಲ್ನ ಅಟೆಂಡ್ ಮಾಡ್ತಿದ್ದೀರಾ ಅವ್ರಿಗೆಲ್ಲ ಆಲ್ the best, ಚೆನ್ನಾಗಿ ಮಾಡಿ. ಮತ್ತೆ ಯಾರ್ಯಾರ್ದು ಫಿಸಿಕಲ್ ಪಾಸ್ ಆಯಿತು, ಯಾರ್ಯಾರು ಎಷ್ಟೆಷ್ಟು ಟೈಮಿಂಗ್ನ ಕೊಟ್ರಿ, ಎಷ್ಟು ಟೈಮಿಂಗಲ್ಲಿ ಕಂಪ್ಲೀಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ useful information time to time ಸಿಗ್ತಾ ಇರುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.